Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಬ್ಲಾಗನ್ನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ subscribe ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ, ಪ್ಲೀಸ್ ನನ್ನ ಚಾನಲ್ಗೆ subscribe ಮಾಡಿ, ಸಪೋರ್ಟ್ ಮಾಡಿ. ಪ್ರತಿದಿನ ನಾನು ಕೇಳ್ತಾ ಇದ್ದೇನೆ, ತುಂಬ ಮಂದಿ ವೀಡಿಯೋಸನ್ನು ನೋಡ್ತಾ ಇದ್ದೀರಾ, ಆದರೆ subscribe ಮಾಡದೆ ನೋಡ್ತಾ ಇದ್ದೀರಾ. ಪ್ಲೀಸ್ subscribe ಮಾಡಿ, ಸಪೋರ್ಟ್ ಮಾಡಿ. ಇವತ್ತಿನ ವೀಡಿಯೋವನ್ನು ಇವಾಗ ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಮಾವಿನಕಾಯಿ ಇದೆ, ಅದನ್ನು ಇವಾಗ ಉಪ್ಪಲ್ಲಿ ಹಾಕಿಡಬೇಕು. ಕಳೆದ ಸಾರಿ ನಾವು ಅಷ್ಟು ಹಾಕಿರಲಿಲ್ಲ, ಆದರೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳಿದರು, ನನಗೆ ಉಪ್ಪಲ್ಲಿ ಹಾಕಿದ ಮಾವಿನಕಾಯಿ ಬೇಕು ಅಂತೇಳಿ. ಹಾಗಾಗಿ ಸ್ವಲ್ಪ ಹಾಕಿಟ್ಟಿದ್ದೆ. ಆದರೆ ಅವರನ್ನು ವೆಯ್ಟ್ ಮಾಡಿದ್ದೇ ಬಂತು. ಅವರು ಡಿಸೆಂಬರಲ್ಲಿ ಬರ್ತೇನೆ ಅಂತ ಹೇಳಿದರು, ನನಗೆ ಬೇಕು ಅಂತೇಳಿ. ಆದರೆ ಅವರಿಗೋಸ್ಕರ ಹಾಕಿಟ್ಟಿದ್ದೆ, ಅವರು ಬರಲೇ ಇಲ್ಲ. ವೆಯ್ಟ್ ಮಾಡ್ತಾ ಇದ್ದೆ, ಬರಲೇ ಇಲ್ಲ. ಗೊತ್ತಿಲ್ಲ ಯಾಕೆ ಬರಲಿಲ್ಲ ಅಂತೇಳಿ. ಹಾಗೆ ಅವರಿಗೋಸ್ಕರ ಹಾಕಿದ್ದು, ಮತ್ತು ನಾವು ಪದಾರ್ಥ ಮಾಡಿ ತಿಂದೆವು ತುಂಬ ಲೇಟಾಗಿ, ಅಂದರೆ ಇಲ್ಲದ್ರೆ ಹಾಳಾಗ್ತದಲ್ವ. ಹಾಗೆ ಈ ಸಲ ಹಾಕ್ತಾ ಇದ್ದೇನೆ, ಸಬ್ಸ್ಕ್ರೈಬರ್ಗೋಸ್ಕರ ಅಲ್ಲ, ನಮಗೋಸ್ಕರ ಮಾತ್ರ ನಾನು ಇವಾಗ ಹಾಕ್ತಿರೋದು. ಹಾಗೆ ಬನ್ನಿ, ಇವಾಗ ಇದನ್ನು ಹೇಗೆ ಹಾಕೋದು ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇಷ್ಟು ಮಾವಿನಕಾಯಿ ಇದೆ, ಇದನ್ನು ಇವಾಗ ನಾನು ಉಪ್ಪಲ್ಲಿ ಹಾಕಿಡೋದು. ನೋಡಿ, ನೀರನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೇನೆ. ಇವಾಗ ಬಿಸಿ ಆಗ್ತಾ ಬಂತು. ಇವಾಗ ನಾನು ಇದಕ್ಕೆ ಮಾವಿನಕಾಯಿಯನ್ನು ಹಾಕಿ ಸ್ವಲ್ಪ ಬೇಯಿಸಿಕೊಳ್ತೇನೆ. ಅಂದರೆ ತುಂಬ ಸಾಫ್ಟ್ ಆಗುವ ತನಕ ಅಲ್ಲ ಬೇಯಿಸೋದು, ಸ್ವಲ್ಪ ಮೀಡಿಯಮ್ ಆಗಿ ಇದನ್ನು ಬೇಯಿಸಿಕೊಳ್ಬೇಕು. ಇವಾಗ ಮಾವಿನಕಾಯಿಯನ್ನು ಹಾಕ್ತೇನೆ. ನೋಡಿ, ಇವಾಗ ಎಲ್ಲ ಮಾವಿನಕಾಯಿಯನ್ನು ಹಾಕಿ ಬೇಯಿಸಲಿಕ್ಕೆ ಇಟ್ಟಿದ್ದೇನೆ. ಸ್ವಲ್ಪ ಸಾಫ್ಟ್ ಆದರೆ ಸಾಕು, ಜಾಸ್ತಿ ಸಾಫ್ಟ್ ಆದರೆ ಮತ್ತು ಗಟ್ಟಿಯಾದ ನಮಗೆ ತುಂಡುಗಳು ಸಿಗುವುದಿಲ್ಲ. ಹಾಗಾಗಿ ಸ್ವಲ್ಪ ಸಾಫ್ಟ್ ಆಗುವಾಗಲೇ ಇದನ್ನು ತೆಗಿಬೇಕು. ನೋಡಿ, ಇವಾಗ ಇದು ಸಾಫ್ಟ್ ಆಯಿತು, ನಾನು ತೆಗಿತಾ ಇದ್ದೇನೆ. ನೋಡಿ, ಇಷ್ಟು ಸಾಫ್ಟ್ ಆಗಿದೆ. ನೋಡಿ, ಇನ್ನು ಇದು ಚೆನ್ನಾಗಿ ತಣ್ಣಗಾಗಬೇಕು. ತಣ್ಣಗಾದ ಮೇಲೆ ಮತ್ತೆ ಉಪ್ಪಲ್ಲಿ ಹಾಕಿಡೋದು. ಮಾವಿನಕಾಯಿಯನ್ನು ಬೇಯಿಸಿಟ್ಟಾಯಿತು. ಇನ್ನು ಉಪ್ಪಲ್ಲಿ ಹಾಕಬೇಕಿದ್ರೆ ಅದು ಚೆನ್ನಾಗಿ ತಣ್ಣಗಾಗಬೇಕು. ಚೆನ್ನಾಗಿ ತಣ್ಣಗಾದ ಮೇಲೆ ಅದನ್ನು ಉಪ್ಪಲ್ಲಿ ಹಾಕಿಡೋದು. ಹಾಗೆಯೇ ಅದಕ್ಕೆ ನೀರು ಕೂಡ ಹಾಕಲಿಕ್ಕಿದೆ. ನೀರು ನಾವು ತಣ್ಣಗಿನ ನೀರು ಹಾಕಬಾರ್ದು, ಬಿಸಿ ಮಾಡಿ ಕುದಿಸಿದ ನೀರನ್ನು ತಣ್ಣಗಾದ ಮೇಲೆ ಹಾಕಬೇಕು. ಹಾಗಾಗಿ ನೀರು ಕೂಡ ಬಿಸಿ ಮಾಡಿ ತಣ್ಣಗಾಗಲಿಕ್ಕೆ ಇಟ್ಟಿದ್ದೇನೆ. ಮತ್ತು ಮಾವಿನಕಾಯಿ ತಣ್ಣಗಾದ ಮೇಲೆ ಅದನ್ನು ಉಪ್ಪಲ್ಲಿ ಹಾಕಿಡ್ತೇನೆ. ಇವಾಗ ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ. ಹೋಗಿ ಬರುವಾಗ ಮಾವಿನಕಾಯಿ ತಣ್ಣಗಾದರೆ ಆಮೇಲೆ ಹಾಕ್ತೇನೆ, ಇಲ್ಲದ್ರೆ ಯಾವಾಗ ತಣ್ಣಗಾಗ್ತದೆ ಆವಾಗ ಹಾಕ್ತೇನೆ. ಮಾರ್ಟಿಗೆ ಬಂದಿದ್ದೇವೆ, ಸ್ವಲ್ಪ ಶಾಪಿಂಗ್ ಮಾಡ್ತಾ ಇದ್ದೇವೆ ಮಿನಿ ಮಾರ್ಟಿಗೆ ಬಂದು.
ಸ್ವಲ್ಪ ಹೊರಗಡೆ ಹೋಗಿ ಬಂದೆವು. ಮಾರ್ಟಿಗೆ ಹೋಗಿ ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡು ಬಂದೆವು. ಹಾಗೆ ಇವಾಗ ಮಧ್ಯಾಹ್ನಕ್ಕೆ ಪದಾರ್ಥ ಆಗಿದೆ, ಇನ್ನು ಒಂದು ಪಲ್ಯ ಮಾಡಬೇಕು. ಹೀರೆಕಾಯಿ ಇದೆ, ಇವಾಗ ಇದರಿಂದ ಪಲ್ಯ ಮಾಡ್ತೇನೆ. ನೋಡಿ, ಹೀರೆಕಾಯಿ ಪದಾರ್ಥ ರೆಡಿ ಆಯಿತು. ಹೊರಗಡೆ ಹೋಗಿ ಬಂದು ಸ್ವಲ್ಪ ತರಕಾರಿ ಪಲ್ಯ ಮಾಡಿ ಊಟ ಮಾಡಿ ಆಯಿತು. ಹಾಗೆ ಇವಾಗ ಮಾವಿನಕಾಯಿ ಬೇಯಿಸಿಟ್ಟಿದ್ದೆ, ಅದು ಕೂಡ ಇವಾಗ ತಣ್ಣಗಾಗಿದೆ. ಅದನ್ನು ಇವಾಗ ಪಲ್ಯ ಹಾಕಿಡ್ತೇನೆ. ಕೆಲವೊಂದು ತುಂಬ ಸಾಫ್ಟಾಗಿದೆ. ಹಾಗೆ ಇವಾಗ ಇದನ್ನು ಒಂದು ಬಾಕ್ಸಲ್ಲಿ ಹಾಕ್ತೇನೆ. ಇವಾಗ ಬಾಕ್ಸಲ್ಲಿ ಹಾಕಿ ಆಯಿತು. ಇವಾಗ ಇದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕ್ತೇನೆ. ನನಗೆ ಒಂದು ಅಂದಾಜು ಪ್ರಕಾರ ಉಪ್ಪನ್ನು ಹಾಕೋದು. ನೋಡಿ, ಇವಾಗ ಇಲ್ಲಿ ಬಿಸಿ ಮಾಡಿದ ನೀರು ಕೂಡ ತಣ್ಣಗಾಗಿದೆ. ಇದನ್ನು ಈ ಬಾಕ್ಸಲ್ಲಿ ಹಾಕ್ತೇನೆ. ಮಾವಿನಕಾಯಿ ಮುಳುಗುವ ತನಕ ಹಾಕಬೇಕು. ನೋಡಿ, ಇಷ್ಟು ನೀರು ಹಾಕಿ ಇನ್ನೊಂದು ಮುಚ್ಚಳವನ್ನು ಮುಚ್ಚಿಟ್ಟರೆ ಆಯಿತು. ಮನ್ವಿತಾ ಮತ್ತು ನಾನು ಇವತ್ತು ಮಂಗಳೂರಿಗೆ ಹೋಗಿದ್ದೆವು. ಮೊದಲಿಗೆ ನಾವು ಬಿಕರ್ನಕಟ್ಟೆ ಚರ್ಚಿಗೆ ವಿಸಿಟ್ ಮಾಡಿ ಅಲ್ಲಿ ಸ್ವಲ್ಪ ಪ್ರೇ ಎಲ್ಲ ಮಾಡಿಕೊಂಡು ಮತ್ತೆ ನಾವು ಹಂಪನಕಟ್ಟೆಗೆ ಹೋದೆವು. ಅವಳಿಗೆ ಇನ್ನೇನು ಸ್ವಲ್ಪ ದಿನದಲ್ಲಿ ಅವಳ ಕಾಲೇಜ್ ರಿಓಪನ್ ಆಗ್ತದೆ. ಹಾಗಾಗಿ ನಾವು ಯೂನಿಫಾರ್ಮ್ ಸ್ಟಿಚಿಂಗಿಗೆ ಕೊಟ್ಟಿದ್ದೆವು, ಅದನ್ನು ಕೂಡ ತರಲಿಕ್ಕಿತ್ತು. ಮತ್ತು ಅವಳಿಗೆ ಕೆಲವು ಐಟಮ್ಸ್ ಎಲ್ಲ ಪರ್ಚೇಸ್ ಮಾಡಲಿಕ್ಕಿತ್ತು. ಅದನ್ನೆಲ್ಲ ಪರ್ಚೇಸ್ ಮಾಡಿ ನಾವು ವಾಪಸ್ ಮನೆಗೆ ಬಂದೆವು. ಇದು ನೋಡಿ, ಬಿಕರ್ನಕಟ್ಟೆ ಚರ್ಚಿನಿಂದ ಕಾಣಸಿಗುವ ಒಂದು ವ್ಯೂ. ಇದು ನೋಡಿ, ಮಂಗಳೂರಿನ ಮೊದಲಿನ ಮಾರ್ಕೆಟ್ ಇದ್ದ ಸ್ಥಳ. ಆ ಸ್ಥಳದಲ್ಲಿ ನೋಡಿ, ಇವಾಗ ಇಷ್ಟು ದೊಡ್ಡ ಬಿಲ್ಡಿಂಗ್ ಕೆಲಸ ನಡೀತಾ ಇದೆ. ಇನ್ನೇನು ಒಂದು ವರ್ಷದಲ್ಲಿ ಈ ಎಲ್ಲ ಕೆಲಸ ಕಂಪ್ಲೀಟ್ ಆಗ್ಬೋದು. ಇಲ್ಲಿ ಅದರ ಹೊರಗಡೆ ನೋಡಿ, ತರಕಾರಿ ವ್ಯಾಪಾರ ಎಲ್ಲ ನಡೀತಾ ಇದೆ.
ಮನ್ವಿತಳಿಗೆ ಬ್ಯಾಗ್ ತೊಗೊಳ್ಲಿಕ್ಕಿತ್ತು. ಹಾಗಾಗಿ ಇಲ್ಲಿ ಹಂಪನಕಟ್ಟದಲ್ಲಿರುವ ಬ್ಯಾಗ್ ಪ್ಯಾಲೇಸಿಗೆ ಹೋಗಿ ನಾವೊಂದು ಬ್ಯಾಗನ್ನು ತೊಗೊಂಡೆವು. ನಾವು ಪ್ರತಿ ವರ್ಷ ಇದೇ ಶಾಪಿನಿಂದ ಬ್ಯಾಗನ್ನು ತೊಗೊಳ್ಳೋದು. ತುಂಬಾ ವೆರೈಟಿಯಾದ ಬ್ಯಾಗ್ಸ್ ಇಲ್ಲಿ ಸಿಗ್ತದೆ. ಹಾಗಾಗಿ ನಮಗೆ ಸೆಲೆಕ್ಷನ್ ಮಾಡಲಿಕ್ಕೆ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ನಾನು ಅಲ್ಲಿ ಹೋಗಿ ಶಾಪಿಂಗ್ ಮಾಡೋದು. ನೋಡಿ, ಜಾನ್ ಅವರು ಏಡಿ ಹಿಡ್ಕೊಂಡು ಬಂದಿದ್ದಾರೆ. ಈ ಸಲ ಕಡಿಮೆ, ಕಳೆದ ವರ್ಷ ತುಂಬಾ ಸಿಕ್ಕಿತ್ತು ನೋಡಿ. ಈ ಸಲ ಒಂದು ದೊಡ್ಡದು ಮತ್ತು ಮೂರು ಸಣ್ಣದಿದೆ. ನಿನ್ನೆಯ ಬ್ಲಾಗನ್ನು ಇವಾಗ ನಾನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ನಿನ್ನೆ ಮತ್ತೆ ಬ್ಲಾಗನ್ನು ಕಂಟಿನ್ಯೂ ಮಾಡಿರಲಿಲ್ಲ. ಹಾಗೆ ಇವಾಗ ನೆಕ್ಸ್ಟ್ ಡೇ ಇದನ್ನು ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಹಾಗೆ ನಿನ್ನೆ ರಾತ್ರಿ ಜಾನ್ ಅವರು ಏಡಿಯನ್ನು ಹಿಡ್ಕೊಂಡು ಬಂದಿದ್ದರು. ಇವಾಗ ಮಳೆ ಬಂತಲ್ವ, ತೋಡಲ್ಲೆಲ್ಲ ನೀರು ಹರಿತದೆ. ಹಾಗೆ ಹರಿದು ಹೋದ್ಮೇಲೆ ಇವಾಗ ನೀರೆಲ್ಲ ಕ್ಲಿಯರ್ ಆಗಿದೆ. ಹಾಗೆ ಜಾನ್ ಅವರು ಹೋಗಿದ್ದರು. ಹಾಗೆ ಒಂದು ಐದು ಏಡಿ ಸಿಕ್ಕಿದೆ. ಇವತ್ತು ನಾನು ಸೌತೆಕಾಯಿ ಹಾಕಿ ಒಂದು ಸಾರು ಮಾಡ್ತೇನೆ. ಅದರ ರೆಸಿಪಿಯನ್ನು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ನೋಡಿ, ಇವಾಗ ಏಡಿ ಹಾಗೂ ಸೌತೆಕಾಯಿ ಹಾಕಿ ಸಾರು ಮಾಡಲಿಕ್ಕೆ ನಾನಿಲ್ಲಿ ಒಂದು ತೆಂಗಿನಕಾಯಿ ಅರ್ಧ ಭಾಗವನ್ನು ತುರಿದು ತೊಗೊಂಡಿದ್ದೇನೆ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಅರಸಿನ, 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, 1 ಟೇಬಲ್ ಸ್ಪೂನ್ ಕೊತ್ತಂಬರಿ, ಒಂದು ನೀರುಳ್ಳಿ, ನಾಲ್ಕೈದು ಬೆಳ್ಳುಳ್ಳಿ ಎಸಳು, ಹಾಗೆಯೇ ಎಂಟು ಒಣಮೆಣಸು ತೊಗೊಂಡಿದ್ದೇನೆ. ಸ್ವಲ್ಪ ಕಡಿಮೆ ಖಾರ ಆದರೆ ತುಂಬ ಒಳ್ಳೆಯದಾಗ್ತದೆ. ಹಾಗಾಗಿ ಎಂಟು ಒಣ ಮೆಣಸು ತೊಗೊಂಡಿದ್ದೇನೆ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ತೇನೆ.
ಇವಾಗ ಮಸಾಲ ಕೂಡ ಗ್ರೈಂಡ್ ಆಯಿತು. ಇನ್ನು ಇದನ್ನು ತೆಗಿತೇನೆ.
ನೋಡಿ, ಜಾನ್ ಅವರು ಏಡಿಯನ್ನೆಲ್ಲ ಕ್ಲೀನ್ ಮಾಡಿ ಕೊಟ್ಟಿದ್ದಾರೆ. ಇಷ್ಟಿದೆ ನೋಡಿ. ಇದು ನಿನ್ನೆ ರಾತ್ರಿ ಸಿಕ್ಕಿದ್ದು ಮತ್ತು ಮೊನ್ನೆ ಒಂದು ದಿವಸ ಹೋಗಿದ್ರು, ಆ ದಿವಸ ಸಿಕ್ಕಿದ್ದು ಕೂಡ ಇತ್ತು. ಎಲ್ಲವನ್ನು ಒಟ್ಟಿಗೆ ಹಾಕಿದ್ದೇನೆ ಇವಾಗ. ಇನ್ನು ಇದಕ್ಕೆ ನಾನೊಂದು ಸೌತೆಕಾಯಿಯನ್ನು ಕೂಡ ಕಟ್ ಮಾಡಿ ಹಾಕ್ತೇನೆ. ಇಷ್ಟು ದೊಡ್ಡ ಸೌತೆಕಾಯಿಯನ್ನು ತೊಗೊಂಡಿದ್ದೇನೆ. ಇದರ ಸಿಪ್ಪೆಯನ್ನು ತೆಗೆದು ಬೇಗನೆ ಇದನ್ನು ಕಟ್ ಮಾಡಿ ತುಂಡು ಮಾಡ್ತೇನೆ. ನೋಡಿ, ಸೌತೆಕಾಯಿಯನ್ನು ಕಟ್ ಮಾಡಿ ತೊಗೊಂಡೆ. ಸಿಪ್ಪೆ ತೆಗೆದು ಕಟ್ ಮಾಡಿ ತೊಗೊಂಡಿದ್ದೇನೆ. ಇಷ್ಟು ದೊಡ್ಡ ಪೀಸ್ ಮಾಡಿದ್ದೇನೆ. ಇವಾಗ ಏಡಿಯನ್ನು ಕೂಡ ಇದರ ಜೊತೆಗೇನೆ ಹಾಕಿ ಬೇಯಿಸ್ತೇನೆ. ಇದು ಬೇಯಲಿಕ್ಕೆ ಬೇಕಾದಷ್ಟು ನೀರನ್ನು ಹಾಕ್ತೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ.
ಇದು ಇನ್ನು ಬೇಯಲಿ. ಇವಾಗ ಸೌತೆಕಾಯಿ ಬೆಂದರೆ ಒಂದು ಮಾವಿನಕಾಯಿಯನ್ನು ಹಾಕ್ತೇನೆ. ಇದು ಸೌತೆಕಾಯಿ ಬೇಯಲಿಲ್ಲ, ಇನ್ನು ಬೇಯಲಿಕ್ಕೆ ಸ್ವಲ್ಪ ಟೈಮ್ ಇದೆ. ಇವಾಗ ಸೌತೆಕಾಯಿ ಸ್ವಲ್ಪ ಬೇಯಲಿಕ್ಕಿದೆ. ಅಷ್ಟಾಗುವಾಗ ನಾನಿಲ್ಲಿ ಮಾವಿನಕಾಯಿಯ ತುಂಡನ್ನು ಹಾಕ್ತೇನೆ. ಒಂದು ಸಣ್ಣ ಮಾವಿನಕಾಯಿ ತೊಗೊಂಡಿದ್ದೇನೆ, ಅದನ್ನು ಹಾಕ್ತೇನೆ. ನಾವು ಬರೇ ಮಾವಿನಕಾಯಿ ಹಾಕಿ ಸಾರು ಮಾಡಿದರೂ ಕೂಡ ತುಂಬಾ ಒಳ್ಳೆಯದಾಗ್ತದೆ, ಅಥವಾ ಬಟಾಟೆ ಹಾಕಿ ಪದಾರ್ಥ ಮಾಡಿದರೂ ತುಂಬ ಒಳ್ಳೆಯದಾಗ್ತದೆ. ನಾನಿವತ್ತು ಸೌತೆಕಾಯಿ ಹಾಗೂ ಒಂದು ಮಾವಿನಕಾಯಿ ಹಾಕಿ ಪದಾರ್ಥ ಮಾಡ್ತೇನೆ. ಇನ್ನು ಈ ಮಾವಿನಕಾಯಿ ಬೆಂದಾದ ಕೂಡಲೇ ಇದಕ್ಕೆ ಮಸಾಲವನ್ನು ಹಾಕ್ತೇನೆ. ಏಡಿ, ಸೌತೆಕಾಯಿ ಹಾಗೂ ಮಾವಿನಕಾಯಿ ಚೆನ್ನಾಗಿ ಬೆಂದಿದೆ. ಇವಾಗ ಮಸಾಲವನ್ನು ಹಾಕ್ತೇನೆ. ನೋಡಿ, ಸ್ವಲ್ಪ ತೆಳುವಾಯಿತು. ಇನ್ನು ಕುದಿ ಬರುವಾಗ ದಪ್ಪಗಾಗ್ಬೋದು. ಉಪ್ಪು ಸ್ವಲ್ಪ ಕಡಿಮೆ ಆಗಿದೆ, ಹಾಗಾಗಿ ಸ್ವಲ್ಪ ಉಪ್ಪನ್ನು ಹಾಕ್ತೇನೆ. ಇನ್ನು ಇದಕ್ಕೆ ಒಂದು ಒಳ್ಳೆ ಕುದಿ ಬರಲಿ. ನೋಡಿ, ಇವಾಗ ಪದಾರ್ಥ ಚೆನ್ನಾಗಿ ಕುದೀತಾ ಇದೆ. ಮಳೆಗಾಲದಲ್ಲಿ ಮಾಡುವ ಒಂದು ಅಪರೂಪದ ಪದಾರ್ಥ ಅಂತ ಹೇಳ್ಬೋದು. ಈ ಮಳೆಗಾಲ ಸ್ಟಾರ್ಟ್ ಆದ ಕೂಡಲೇ ಈ ಏಡಿ ಸಿಗ್ತದೆ. ಅಂದರೆ ತೋಡೆಲ್ಲ ಇರುವ ಕಡೆ ಈ ಏಡಿ ಸಿಗ್ತದೆ. ಹಳ್ಳಿ ಪ್ರದೇಶದಲ್ಲಿ ಹೆಚ್ಚಿನವರು ಇದನ್ನು ಹಿಡಿದು ಈ ಮಳೆಗಾಲದ ಪ್ರಾರಂಭದಲ್ಲಿ ಇದರ ಪದಾರ್ಥವನ್ನು ಮಾಡ್ತಾರೆ. ನೋಡಿ, ಹಾಗೆ ನಾವು ಕೂಡ ಇವತ್ತು ಮಾಡಿದ್ದೇವೆ. ಇದರ ರೆಸಿಪಿಯನ್ನು ನಿಮ್ಮ ಜೊತೆಗೆ ಶೇರ್ ಮಾಡಿದ್ದೇನೆ. ನೋಡಿ, ಈ ಥರ ಬಂದಿದೆ. ಟೇಸ್ಟ್ ಅಂತೂ ಸೂಪರ್ ಆಗ್ತದೆ. ಹೆಚ್ಚಿನವರಿಗೆ ಈ ಮಳೆಗಾಲದಲ್ಲಿ ಊರಲ್ಲಿ ಸಿಗುವ ಏಡಿ ಅಂದರೆ ತುಂಬ ಇಷ್ಟ. ಇದನ್ನು ರಾತ್ರಿ ಹೊತ್ತು ಮಾತ್ರ ಹಿಡಿಲಿಕ್ಕಾಗ್ತದೆ, ಹಗಲೊತ್ತು ಅದು ಸಿಗುವುದಿಲ್ಲ. ಹಾಗಾಗಿ ಜಾನ್ ಅವರು ರಾತ್ರಿ ಹೊತ್ತು ಹೋಗಿ ಹಿಡಿದುಕೊಂಡು ಬಂದದ್ದು. ಹಾಗೆ ಇವಾಗ ಪದಾರ್ಥ ರೆಡಿ ಆಯಿತು. ಇನ್ನು ಗ್ಯಾಸನ್ನು ಆಫ್ ಮಾಡ್ತೇನೆ.
ಹಾಗೆ ಇವಾಗ ರಾತ್ರಿಗೆ ಅಡಿಗೆ ಕೂಡ ಆಯಿತು. ಇವತ್ತಿನ ಈ ಸಿಂಪಲ್ ಆದ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ subscribe ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಬಾಯ್.